ನಮಸ್ಕಾರ, Bharavase YouTube ಚಾನೆಲ್ಗೆ ಸ್ವಾಗತ. Bharavase ಕೇವಲ ಚಾನೆಲ್ ಅಲ್ಲ, ಬದುಕು ಬದಲಾಗೋದಕ್ಕೆ ತೆರೆದ ಬಾಗಿಲು. ಇತ್ತೀಚಿನ ದಿನಗಳಲ್ಲಿ ಚಿಕ್ಕ ಮಕ್ಕಳ ಆತ್ಮಹತ್ಯೆಯ ಸಂಖ್ಯೆ ಜಾಸ್ತಿ ಆಗ್ತಾ ಬಂತು. ಇದು ಪಾಲಕರಿಗೆ ಬಹುದೊಡ್ಡ ಆತಂಕ ಆಗಿದೆ. ಅಷ್ಟೇ ಅಲ್ಲ, ಮಕ್ಕಳಿಗೇನಾದ್ರೂ ಹೇಳೋದಕ್ಕೂ ಕೂಡ ಅವರು ಹೆದರ್ತಾ ಇದ್ದಾರೆ. ಹೇಳಿದ್ರೆ ಎಲ್ಲಿ ಇನ್ನೇನಾದ್ರೂ ಮಾಡ್ಕೊಂಡ್ಬಿಡ್ತಾರೇನೋ ಅಂತ, ಹೇಳದೆ ಇದ್ರೆ ಅದನ್ನ ನೋಡ್ಬೇಕಲ್ಲ, ಅವ್ರು ಮಾಡ್ತಾ ಇರುವಂತಹ ಎಷ್ಟೊಂದು ಸಂಗತಿಗಳು ತಪ್ಪು ಅಂತ ಅನ್ಸತ್ತೆ, ಅದನ್ನ ಹೇಳೋದು ಹೇಗೆ? ಮಕ್ಕಳ ವರ್ತನೆ, ಆ ವರ್ತನೆಯಲ್ಲಿ ಆಗ್ತಾ ಇರುವಂತಹ ಬದಲಾವಣೆ, ಯಾಕೆ ಮಕ್ಕಳು ಹೀಗೆ ಮಾಡ್ತಾ ಇದ್ದಾರೆ ಮತ್ತು ಮಕ್ಕಳ ಆತ್ಮಹತ್ಯೆಗಳು, ಎಲ್ಲಕ್ಕಿಂತ ಹೆಚ್ಚಾಗಿ ಹದಿಹರೆಯದ ಮಕ್ಕಳನ್ನ ನೋಡ್ಕೊಳ್ಳೋದು ಪಾಲಕರಿಗೆ ಯಾಕೆ ಇಷ್ಟು ದೊಡ್ಡ ಚಾಲೆಂಜ್ ಆಗ್ತಾ ಇದೆ? ಹದಿಹರೆಯದ ಮಕ್ಕಳ ವರ್ತನೆಯ ಕುರಿತು ನಮ್ಮ ಪ್ರಾಫಿಟ್ ಪ್ಲಸ್ ಪತ್ರಿಕೆಯಲ್ಲಿ ಓದುಗರೊಬ್ಬರು ತುಂಬಾ ನೊಂದುಕೊಂಡು ಒಂದು ಪ್ರಶ್ನೆಯನ್ನ ಕೇಳಿದ್ರು. ಅಂತಹ ಪ್ರಶ್ನೆಗೆ ಬಹಳ ಸುದೀರ್ಘವಾದ ಉತ್ತರವನ್ನ ಡಾಕ್ಟರ್ ಶಾಂತಾ ನಾಗರಾಜ್ ಅವರು ನೀಡಿದ್ದಾರೆ. ಇದು ಕೇವಲ ಒಂದು ಪ್ರಶ್ನೆಯ ಉತ್ತರ ಮಾತ್ರ ಆಗಿರದೆ ಇವತ್ತಿನ ಹದಿಹರೆಯದ ಮಕ್ಕಳು ಎದುರಿಸ್ತಾ ಇರುವಂತಹ ಸವಾಲುಗಳು ಒಂದು ಕಡೆಗೆ ಆದ್ರೆ, ಇದರ ಜೊತೆಗೆ ತಂದೆ ತಾಯಿ ಎದುರಿಸ್ತಾ ಇರುವಂತಹ ಆತಂಕ ಕೂಡ ಇನ್ನೊಂದೆಡೆ ಇದೆ. ಇವು ಎರಡನ್ನೂ ದೃಷ್ಟಿಯಲ್ಲಿ ಇಟ್ಕೊಂಡು ಪಾಲಕರಿಗೆ ಮಾರ್ಗದರ್ಶನವು ಮತ್ತು ಮಕ್ಕಳನ್ನ ಅರ್ಥ ಮಾಡಿಕೊಳ್ಳುವ ನಿಟ್ಟಿನಲ್ಲಿ ಬಹು ದೊಡ್ಡ ರೀತಿಯ ಅರಿವು ಆಗಿರುವಂತಹ ಈ ಪ್ರಶ್ನೋತ್ತರವನ್ನ ನಿಮಗಾಗಿ ಈಗ ಓದಿ ಹೇಳ್ತಾ ಇದ್ದೀನಿ.
ಪ್ರಶ್ನೆ ಹೀಗಿದೆ: ಇಂದಿನ ಹದಿಹರೆಯದ ಮಕ್ಕಳನ್ನು ಅರ್ಥ ಮಾಡಿಕೊಳ್ಳುವುದೇ ಕಷ್ಟ. ಯಾವ ವಿಷಯದಲ್ಲೂ ಗಾಂಭೀರ್ಯವೂ ಇಲ್ಲ, ಬದ್ಧತೆಯೂ ಇಲ್ಲ. ಇವರನ್ನು ಯಾವ ರೀತಿ ತಿದ್ದಬೇಕೋ ತಿಳಿಯದಾಗಿದೆ. ಹಾಗೆ ಬಿಟ್ಟು ಬಿಟ್ಟರೆ ಏನಾಗಿ ಹೋಗುತ್ತಾರೋ ಎನ್ನುವ ಭಯ. ಹೆಚ್ಚು ಕಟ್ಟುಪಾಡುಗಳನ್ನು ಮಾಡಿದರೆ ಇನ್ನಷ್ಟು ಹಠಮಾರಿಗಳಾಗುತ್ತಾರೆ. ಅಂತೂ ನಮಗೀಗ ಇದೊಂದು ಗಂಭೀರ ಸಮಸ್ಯೆ ಎನಿಸುತ್ತಿದೆ. ಇದಕ್ಕೆ ಪರಿಹಾರವೇ ಇಲ್ಲವೇ? ಈ ಪ್ರಶ್ನೆಗೆ ಡಾಕ್ಟರ್ ಶಾಂತಾ ನಾಗರಾಜ್ ಅವರು ಕೊಟ್ಟಂತಹ ಉತ್ತರ ಹೀಗಿದೆ. ಈ ಪ್ರಶ್ನೆ ಕೇವಲ ಹೆತ್ತವರದ್ದಷ್ಟೇ ಅಲ್ಲ, ಅನೇಕ ಶಿಕ್ಷಕರು ಇದನ್ನೇ ಕೇಳುತ್ತಾರೆ. ಹಾಗಾಗಿ ಈ ಇಬ್ಬರನ್ನೂ ದೃಷ್ಟಿಯಲ್ಲಿಟ್ಟುಕೊಂಡು ನಾವು ಏನು ಮಾಡಬಹುದು ಎನ್ನುವುದನ್ನು ಯೋಚಿಸೋಣ. 13ರಿಂದ 18ರವರೆಗೆ ಹದಿಹರೆಯ ಎನ್ನುವ ದೃಷ್ಟಿಯನ್ನು ಗಮನಿಸುತ್ತಾ ಈ ವಯಸ್ಸಿನ ಗಂಡು ಮತ್ತು ಹೆಣ್ಣು ಮಕ್ಕಳ ನಡೆನುಡಿಗಳನ್ನು ವಿಶ್ಲೇಷಣೆಗೆ ಒಳಪಡಿಸೋಣ. ಮೊದಲನೆಯದಾಗಿ, ಹೆತ್ತವರು ಮತ್ತು ಶಿಕ್ಷಕರು ಒಂದು ವೈಜ್ಞಾನಿಕ ಸತ್ಯವನ್ನು ಬುನಾದಿಯ ಹಾಗೆ ಮನದಟ್ಟು ಮಾಡಿಕೊಳ್ಳಬೇಕು.
13ರಿಂದ 18ರ ವಯಸ್ಸಿನಲ್ಲಿ ಮೆದುಳು ನಾನಾ ಕ್ಷೇತ್ರಗಳಲ್ಲಿ ಕಲಿಕೆಯಿಂದ ತಿಳುವಳಿಕೆಯನ್ನು ಪಡೆಯುತ್ತಾ ಬೆಳವಣಿಗೆಯನ್ನು ಹೊಂದುತ್ತಿರುತ್ತದೆ. ಸಂಪೂರ್ಣ ಮೆದುಳಿನ ಬೆಳವಣಿಗೆ ಇನ್ನೂ ಆಗಿರುವುದಿಲ್ಲ. ಈ ವಯಸ್ಸಿನ ಮಕ್ಕಳಿರುವ ಒಂದು ಶಾಲೆಯ ಪೋಷಕರಿಗೆ ಪೇರೆಂಟಿಂಗ್ ವರ್ಕ್ಶಾಪ್ನಲ್ಲಿ ನಿಮ್ಮ ಮಕ್ಕಳ ಕಲಿಕೆ ಎಲ್ಲೆಲ್ಲಿ ನಡೆಯುತ್ತದೆ ಎನ್ನುವ ಪ್ರಶ್ನೆಯನ್ನು ಕೇಳಲಾಯಿತು. ಅನೇಕರ ಉತ್ತರ ಮನೆ, ಶಾಲೆ, ಗೆಳೆಯ ಗೆಳತಿಯರು, ಟಿವಿ ಮತ್ತು ಶಾಲೆಯಿಂದ ಕಳಿಸುವ ಪಾಠಗಳನ್ನು ಮೊಬೈಲ್ನಲ್ಲಿ ಕಲಿಯುತ್ತಾರೆ ಮತ್ತು ಕೆಲವೊಮ್ಮೆ ಮಕ್ಕಳು ನೋಡಬಾರದನ್ನು ನೋಡುತ್ತಾರೆ ಎಂದಷ್ಟೇ ಆಗಿತ್ತು. ಅತ್ಯಂತ ಆಶ್ಚರ್ಯದ ಸಂಗತಿಯೆಂದರೆ ಶಿಕ್ಷಕರು ಇಷ್ಟೇ ಉತ್ತರಗಳನ್ನು ನೀಡಿದರು. ಅಲ್ಲಿದ್ದ ಬಹಳಷ್ಟು ದೊಡ್ಡವರು ತಿಳಿದಿರುವುದು ಇಲ್ಲಿ ನೋಡಬಾರದ್ದನ್ನು ಎನ್ನುವಾಗ ಅವರ ದೃಷ್ಟಿಯಲ್ಲಿ ಲೈಂಗಿಕ ಚಟುವಟಿಕೆಗಳು ಎನ್ನುವುದಷ್ಟೇ ಆಗಿತ್ತು. ದುರಂತವೆಂದರೆ ತಾವು ಆಗಾಗ್ಗೆ ನೋಡುವ ಮತ್ತು ಮನರಂಜನೆ ಪಡೆಯುವ ರೀಲ್ಸ್ ಎನ್ನುವ ಚುಟುಕು ಮನರಂಜನೆಯನ್ನು ತಮ್ಮ ಮಕ್ಕಳೂ ಪಡೆಯುತ್ತಾರೆ ಎನ್ನುವುದನ್ನು ವೈಜ್ಞಾನಿಕವಾಗಿ ಹೆತ್ತವರು ಮತ್ತು ಶಿಕ್ಷಕರು ಅರ್ಥ ಮಾಡಿಕೊಳ್ಳಲು ಪ್ರಯತ್ನಿಸುತ್ತಲೇ ಇಲ್ಲ. ಹೆಚ್ಚು ಹೊತ್ತು ಮೊಬೈಲ್ ನೋಡುವುದರಿಂದ ಕಣ್ಣಿಗೆ ತೊಂದರೆ ಮತ್ತು ಸಮಯ ಹಾಳಾಗಿ ಓದಿನಲ್ಲಿ ಹಿಂದೆ ಬೀಳುತ್ತಾರೆ ಎನ್ನುವುದಷ್ಟೇ ದೊಡ್ಡವರ ಚಿಂತೆಯಾಗಿದೆ. ಆದರೆ ನಿಜವಾದ ವೈಜ್ಞಾನಿಕ ಅಧ್ಯಯನ ಹೇಳುವುದೇನೆಂದರೆ ಈ ಮೊಬೈಲ್ ವೀಕ್ಷಣೆಯಿಂದ ಮೆದುಳಿನ ನರಮಂಡಲಗಳಿಗೆ ಹಾನಿಯಾಗುತ್ತದೆ ಮತ್ತು ಬೆಳವಣಿಗೆಯ ಹಂತದಲ್ಲಿ ಮೆದುಳಿನಲ್ಲಿರುವ ನ್ಯೂರಾನ್ ಕೋಶಗಳು ತಮ್ಮಷ್ಟಕ್ಕೆ ತಾವೇ ನಿರ್ಮಿಸಿಕೊಳ್ಳುವ ಪರಸ್ಪರ ಸಂವಹನ ಜಾಲದಲ್ಲಿ ಏರಿಳಿತವಾಗಿ ಸರಿಯಾದ ಹದದಲ್ಲಿ ಮೆದುಳಿನ ಆರೋಗ್ಯ ಸುಪುಷ್ಟಿ ಹೊಂದುವುದಿಲ್ಲ. ಈ ವಯಸ್ಸಿನಲ್ಲಿ ಬಯಕೆಗಳು ತೀವ್ರವಾಗಿರುತ್ತವೆ. ಅವುಗಳನ್ನು ಈಡೇರಿಸಿಕೊಳ್ಳುವ ಕಾತರವೂ ಹೆಚ್ಚಾಗಿಯೇ ಇರುತ್ತದೆ. ಅವೆಲ್ಲ ನೆರವೇರದೇ ಇದ್ದಾಗ ಆಗುವ ನಿರಾಸೆಯು ಅಷ್ಟೇ ತೀವ್ರವಾಗಿರುತ್ತದೆ. ಮೆದುಳಿನ ಸಂವಹನ ಜಾಲ ಏರಿಳಿತವಾಗಿರುವುದರಿಂದಲೇ ಭಾವನೆಗಳನ್ನು ಸಮತೋಲನ ಮಾಡಿಕೊಳ್ಳುವುದರಲ್ಲಿ ಈ ವಯಸ್ಸಿನ ಮಕ್ಕಳು ಸೋಲುತ್ತಾರೆ ಮತ್ತು ತಂದೆ ತಾಯಿಯರಿಗೂ ಶಿಕ್ಷಕರಿಗೂ ಅರ್ಥವಾಗದ ನಡವಳಿಕೆಗಳನ್ನು ತೋರುತ್ತಾರೆ. ಯಾಕೆ ಹೀಗೆ ಎನ್ನುವ ದುಗುಡ ಕಾಡುತ್ತದಲ್ಲವೇ? ಇದಕ್ಕೆ ಕಾರಣಗಳನ್ನು ಹತ್ತು ಹಲವು ಆಯಾಮಗಳಿಂದ ಗಮನಿಸಿ ಹುಡುಕಿಕೊಳ್ಳಬೇಕಾಗುತ್ತದೆ. ಮೊದಲನೆಯದಾಗಿ, ಬೆಳವಣಿಗೆ ಹಂತದಲ್ಲಿರುವ ಮೆದುಳಿಗೆ ವ್ಯಕ್ತಿತ್ವದ ಮೇಲೆ ಅಪಾಯಕಾರಿ ಪರಿಣಾಮ ಬೀರಬಹುದಾದ ಸಂದೇಶಗಳನ್ನು ಹೇಗೆ ಪಡೆಯುತ್ತಾರೆ ಎನ್ನುವುದನ್ನು ಗಮನಿಸೋಣ. ಉದಾಹರಣೆಗೆ ಈ ಕೆಳಗಿನ ರೀಲ್ಸ್ಗಳ ಕಂಟೆಂಟ್ಗಳನ್ನು ಗಮನಿಸಿ ಹೇಳ್ತಾ ಹೋಗ್ತೀನಿ. ಮೊದಲನೆಯದು, ತಾಯಿಗೆ ತನ್ನ LKG ಓದುವ ಮಗು ಹೇಳುತ್ತದೆ, ಇವತ್ತು ನನ್ನ ಕ್ಲಾಸಿನ ಹುಡುಗಿಯೊಬ್ಬಳು I love you ಎಂದಳು. ತಾಯಿ ಕೇಳುತ್ತಾಳೆ, ಅದಕ್ಕೆ ನೀನೇನು ಹೇಳಿದೆ? ಮಗು ಹೇಳುತ್ತದೆ, ಕೋಪದಿಂದ ಅವಳ ಕಪಾಳಕ್ಕೆ ಬಾರಿಸಿದೆ. ತಾಯಿ ನಗುತ್ತಾ ಮಗುವನ್ನೆತ್ತಿ ಮುದ್ದಾಡುತ್ತಾಳೆ. ಇದು AI ಬಳಸಿ ಮಾಡಿದ ರೀಲ್ಸು. ಎರಡನೇದು, ಪುಟ್ಟ 4-5 ವರ್ಷದ ಗಂಡು ಮಗು ತನ್ನಪ್ಪನಿಗೆ ಫೋನ್ ಮಾಡುತ್ತಾ ಹೇಳುತ್ತದೆ, ಡ್ಯಾಡಿ ಮನೆಗೆ ಬಾ, ಪಿಜ್ಜಾ ತೆಗೆದುಕೊಂಡು ಬಾ, ನಿನ್ನ ಹೆಂಡತಿ ನನಗೆ ಅನ್ನ ತರಕಾರಿ ತಿನ್ನು ಅಂತ ಬಲವಂತ ಮಾಡಿ ಗೋಳಾಡಿಸುತ್ತಿದ್ದಾಳೆ, ನನಗೆ ಅನ್ನ ತರಕಾರಿ ಇಷ್ಟವಿಲ್ಲ. ಅಪ್ಪ ನಗುತ್ತಾ ಹೇಳುತ್ತಾನೆ, ನನ್ನ ಹೆಂಡತಿ ನಿನಗೆ ಅಮ್ಮ ಮಗು, ಆಗಲಿ ಪಿಜ್ಜಾ ತಂದು ಕೊಡುತ್ತೇನೆ. ಇದು ಸಹ ಪಾಶ್ಚಾತ್ಯ ಮಗುವಿನಂತೆ ಕಾಣುವ AI ಸೃಷ್ಟಿ. ಮೂರನೆಯದು, ಮಾಧ್ಯಮಿಕ ಶಾಲೆಯ ಮಕ್ಕಳು ಶಾಲೆಯ ಕಾರಿಡಾರ್ನಲ್ಲಿ ಓಡಾಡುತ್ತಿದ್ದಾರೆ. ಒಬ್ಬ ಕೈಯಲ್ಲಿ ಬಾಟಲ್ ಹಿಡಿದು ತೂರಾಡುತ್ತಾ ಬರುತ್ತಾನೆ. ಕೆಲವು ವಿದ್ಯಾರ್ಥಿನಿಯರು ಅವನ ಹತ್ತಿರ ಓಡಿ ಹೋಗಿ ಕೈಯಿಂದ ಬಾಟಲ್ ಕಿತ್ತುಕೊಂಡು ತಾವು ಸರದಿಯಂತೆ ಕುಡಿದು ಬಾಟಲ್ ಖಾಲಿ ಮಾಡಿ ಬಾಟಲ್ ಕೊಟ್ಟವನಿಗೆ ಮುಖದ ತುಂಬ ಮುತ್ತನ್ನು ಕೊಡುತ್ತಾರೆ. ಇದನ್ನು ಒಂದು ಶಾಲೆಯ ಕಾರಿಡಾರ್ನಲ್ಲೇ ತೆಗೆಯಲಾಗಿದೆ ಮತ್ತು ಮಕ್ಕಳು ಶಾಲಾ ಸಮವಸ್ತ್ರವನ್ನು ಧರಿಸಿದ್ದಾರೆ. ನಾಲ್ಕನೆಯದು, ಪ್ರೌಢಶಾಲಾ ಮಕ್ಕಳು ಮೈದಾನದಲ್ಲಿ ಆಡುತ್ತಿರುತ್ತಾರೆ. ಹುಡುಗನೊಬ್ಬ ಹುಡುಗಿಯರು ಆಡುವ ಕಡೆ ಬಂದು ಒಂದು ಹುಡುಗಿಯ ಕೈ ಎಳೆದು ಅದರ ಮೇಲೆ ಮಾರ್ಕರ್ ಪೆನ್ನಿನಿಂದ ತನ್ನ ಹೆಸರನ್ನು ಬರೆಯುತ್ತಾನೆ. ಅದನ್ನು ಬೆರಗಿನಿಂದ ನೋಡುವ ನಾಲ್ಕಾರು ಹುಡುಗಿಯರು ಅವನ ಮುಂದೆ ಕೈ ಚಾಚಿ ತಮ್ಮ ಕೈ ಮೇಲೂ ಅವನ ಹೆಸರನ್ನು ಬರೆಸಿಕೊಳ್ಳುತ್ತಾರೆ. ಐದನೆಯದು, ಇದು ಶಾಲಾ ಕಟ್ಟಡದಲ್ಲೇ ನಡೆಯುವ ರೀಲ್ಸ್. ಮಹಡಿ ಮೆಟ್ಟಿಲುಗಳ ಕೆಳಗಿನ ಜಾಗದಲ್ಲಿ ಒಂದೆರಡು ಹುಡುಗರು ಸಿಗರೇಟು ಸೇದುತ್ತಿರುತ್ತಾರೆ. ಅಲ್ಲಿಗೆ ಬರುವ ಇಬ್ಬರು ಹುಡುಗಿಯರು ತಾವು ಹುಡುಗರಿಂದ ಸೇದುತ್ತಿರುವ ಸಿಗರೇಟು ಪಡೆದು ಹೊಗೆ ಎಳೆಯುತ್ತಾರೆ. ಆ ಹೊತ್ತಿಗೆ ಮಹಡಿಯನ್ನಿಳಿಯುತ್ತಾ ಉಪಾಧ್ಯಾಯರು ಬರುತ್ತಾರೆ. ಈ ಮಕ್ಕಳು ಸಿಗರೇಟು ಹೊಗೆಯನ್ನು ಬಾಯಲ್ಲೇ ತುಂಬಿಕೊಂಡು ಉಪಾಧ್ಯಾಯರು ಹೋದ ನಂತರ ಅವರ ಬೆನ್ನಿನ ಹಿಂದೆ ಹೊಗೆಯ ಜಾಲವನ್ನು ಹಬ್ಬಿಸುತ್ತಾ ಅಟ್ಟಹಾಸದ ನಗುವನ್ನು ಬೀರುತ್ತಾ ಒಬ್ಬರಿಗೊಬ್ಬರು ಹಸ್ತಗಳನ್ನು ಮೇಲೆತ್ತಿ ತಟ್ಟುತ್ತಾ ಸಂಭ್ರಮವನ್ನು ಪ್ರದರ್ಶಿಸುತ್ತಾರೆ. ಇಂಥ 100,000 ರೀಲ್ಸ್ಗಳನ್ನು ನಿಮ್ಮ ಮಕ್ಕಳು ನೋಡುವ ಯೂಟ್ಯೂಬಿನಲ್ಲಿ, ಫೇಸ್ಬುಕ್ಕಿನಲ್ಲಿ, ಇನ್ಸ್ಟಾಗ್ರಾಮ್ನಲ್ಲಿ, ಎಕ್ಸ್ನಲ್ಲಿ ಮತ್ತು ಇನ್ನು ಯಾವ ಯಾವ ಆ್ಯಪ್ಗಳಲ್ಲಿ ಬರುತ್ತದೆಯೋ ಅವುಗಳನ್ನು ನೀವು ಗಮನಿಸಿದ್ದೀರಾ? ಬಹಳ ಮಕ್ಕಳು ಇದಕ್ಕೆ ಅಡಿಕ್ಟ್ ಆಗಿರುವುದನ್ನು ತಿಳಿದಿದ್ದೀರಾ? ಎಲ್ಲಕ್ಕಿಂತ ಹೆಚ್ಚಾಗಿ ಬೆಳೆಯುವ ಮಕ್ಕಳ ಮೆದುಳುಗಳ ಮೇಲೆ ಏನು ಸಂದೇಶಗಳನ್ನು ನೀಡಿ ಅವರ ವ್ಯಕ್ತಿತ್ವವನ್ನು ರೂಪಿಸುತ್ತಿದೆ ಎನ್ನುವುದನ್ನು ಗಮನಿಸಿದ್ದೀರಾ? ಈ ರೀಲ್ಸ್ಗಳು ಹತ್ತಾರು ಸೆಕೆಂಡುಗಳ ಅವಧಿಯನ್ನಷ್ಟೇ ಪಡೆದಿದ್ದರೂ ಮನರಂಜನೆಯ ದೃಷ್ಟಿಯಿಂದ ಅಪಾರ ಜನಮನ್ನಣೆಯನ್ನು ಪಡೆಯುತ್ತದೆ.
ಇಂದಿನ ಪೀಳಿಗೆಯವರಿಗಂತೂ ರೀಲ್ಸ್ ನೋಡುವುದಷ್ಟೇ ಅಲ್ಲ, ಮಾಡುವುದೂ ಚಟವಾಗಿ ಹೋಗಿದೆ. ಅದಕ್ಕಾಗಿ ಅಪಾಯಗಳನ್ನು ಎದುರು ಹಾಕಿಕೊಂಡು ಸತ್ತವರೂ ಇದ್ದರೂ ಇದರ ಜನಪ್ರಿಯತೆ ತಗ್ಗಿಲ್ಲ. ರೀಲ್ಸ್ಗಳಷ್ಟೇ ಅಲ್ಲ, ಇಂದಿನ ಜಾಹೀರಾತುಗಳು ಬೆಳೆಯುವ ಮಕ್ಕಳ ಮೆದುಳಿನ ಮೇಲೆ ಅಸಂಖ್ಯಾತ ಸಂದೇಶವನ್ನು ಕೊಟ್ಟು ಸುಖ ಮತ್ತು ತೃಪ್ತಿಯ ವ್ಯಾಖ್ಯಾನವನ್ನೇ ಅನೀತಿಗೊಳಿಸಿ ಸ್ವಾರ್ಥದ ಬದುಕನ್ನು ವೈಭವೀಕರಿಸುತ್ತಿದೆ. ಈ ಮೇಲಿನ ವಿಷಯಗಳೆಲ್ಲ ಮಕ್ಕಳ ಮೆದುಳಿಗೆ ಸಿಗುತ್ತಿರುವ ಸಂದೇಶಗಳಾದರೆ, ಮಕ್ಕಳಿಗೆ ತಾವಾಗಿಯೇ ಬಂದೊದಗುತ್ತಿರುವ ಒತ್ತಡಗಳ ಬಗ್ಗೆ ಗಮನಿಸೋಣ. 13ರಿಂದ 18ರ ಅವಧಿ ಭರಪೂರು ವಿದ್ಯೆಯೂ ಒಳಗೊಳ್ಳುವ ಕಾಲ. ಭಾಷೆ ಕಲಿತಾಗಿದೆ. ಇನ್ನು ಶಾಲೆಯಲ್ಲಿ ಓದುವ ವಿಷಯಗಳಲ್ಲಿ ಕೆಲವು ಇಷ್ಟವಾಗಿ ಕೆಲವು ಕಷ್ಟವೂ ಆಗುತ್ತಿದೆ. ಜೊತೆಗೆ ಆಗಾಗ್ಗೆ ಬರುವ ಪರೀಕ್ಷೆಗಳು, ಅದರೊಂದಿಗೆ ಸಿಗುವ ಅಂಕಪಟ್ಟಿಗಳು ಭೂತಗಳಂತೆ ಕಾಡುತ್ತವೆ. ಅಂಕಪಟ್ಟಿಯ ಏರಿಳಿತವನ್ನು ಸದಾ ಗಮನಿಸುವ ಪೋಷಕರು ಮತ್ತು ಶಿಕ್ಷಕರು ಅದು ಯಾವ ಕಾರಣಕ್ಕೂ ಇಳಿಯದೆ ಸದಾ ಏರುತ್ತಲೇ ಬೇಕೆಂಬ ಬಯಕೆಯ ಒತ್ತಡವನ್ನು ಮಕ್ಕಳಿಗೆ ಕೊಡುತ್ತಲೇ ಇರುತ್ತಾರೆ. ಇವುಗಳೇ ಅಲ್ಲದೆ 13ರಿಂದ 18ರ ಅವಧಿ ಶರೀರ ಯಾವ ಯಾವುದೋ ಹದದಲ್ಲಿ ಬೆಳೆದು ನಿಲ್ಲುವ ಕಾಲ. ಇದೊಂದು ರೀತಿ ಕತ್ತಿಯ ಮೇಲೆ ನಡೆಯುವಂಥ ಹಿಂಸೆಯ ಅನುಭವ ಕೊಡುವ ಕಾಲ. ಆನುವಂಶಿಕವೋ, ಆಹಾರದ ಕಾರಣವೋ, ಪೌಷ್ಟಿಕಾಂಶಗಳ ಕೊರತೆಯ ಕಾರಣವೋ, ಒಟ್ಟಿನಲ್ಲಿ ಇವೆಲ್ಲವೂ ಸೇರಿ ಶರೀರದ ಮೇಲೆ ಪರಿಣಾಮವನ್ನು ಬೀರಿ ಒಂದು ರೀತಿಯ ಉಪದ್ರವವನ್ನೇ ಕೊಡುತ್ತದೆ. ಅತಿ ಎತ್ತರ ಅಥವಾ ಕುಳ್ಳು, ಕಪ್ಪು ಬಣ್ಣ, ಮುಖದ ತುಂಬ ಬರುವ ಕೂದಲು ಅಥವಾ ಗಡ್ಡವೇ ಬೆಳೆಯದಿರುವುದು, ಧ್ವನಿ ಅತಿ ಗಡುಸಾಗುವುದು ಅಥವಾ ಕೀರಲು ಧ್ವನಿ, ದಪ್ಪ, ಸಣ್ಣ, ಅಳತೆ ಮೀರಿದ ಸ್ತನಗಳು ಅಥವಾ ಏನೂ ಕಾಣದಂಥ ಎದೆ, ಇವೆಲ್ಲದರ ಜೊತೆಯಲ್ಲಿ ಆಗಾಗ್ಗೆ ಮುಖದ ಮೇಲೆ ಏಳುವ ಮೊಡವೆಗಳು, ಇಡೀ ಶರೀರದ ಅಂಗಗಳೇ ತಮಗೆ ತಾವೇ ಸಮಸ್ಯೆಗಳಾಗುವುದಿದೆಯಲ್ಲ, ಅದು ನಿಜಕ್ಕೂ ಆಘಾತಕಾರಿ. ತಮ್ಮನ್ನು ತಾವು ಕೀಳರಿಮೆಗೆ ತಳ್ಳಿಕೊಳ್ಳದೆ ಬೆಳೆಯುವ ಘಟ್ಟವಿದು. ನಿಜಕ್ಕೂ ತಾರುಣ್ಯದ ಚಾಲೆಂಜಿಂಗ್ ಅವಧಿ. ಇವೆಲ್ಲದರ ಪರಿಣಾಮವಾಗಿ ಈ ಹದಿಹರೆಯಕ್ಕೆ ತಮ್ಮ ಭಾವನೆಗಳನ್ನು ಸಮತೋಲನದಲ್ಲಿಟ್ಟುಕೊಂಡು ತಮ್ಮ ಮೆದುಳನ್ನು ಮತ್ತು ಶರೀರದ ಆರೋಗ್ಯವನ್ನು ಸನ್ಮಾರ್ಗದಲ್ಲಿ ನಡೆಸಬೇಕಾದ ಜವಾಬ್ದಾರಿಯ ಹೊರೆ ಸಾಕಷ್ಟು ತೂಕದ್ದೇ ಆಗಿರುತ್ತದೆ. ಆದ್ದರಿಂದಲೇ ಇದರ ಬಿಡುಗಡೆಗಾಗಿ ಅವರು ರೀಲ್ಸ್ಗಳನ್ನು, ಸಿಗರೇಟು ಅಥವಾ ಮಾದಕ ವಸ್ತುಗಳನ್ನು ಮೊರೆ ಹೋಗುತ್ತಾರೆ. ಈ ಎಲ್ಲದರ ಹಿನ್ನೆಲೆಯನ್ನು ಹಿರಿಯರು ಕೂಲಂಕುಷವಾಗಿ ವೈಜ್ಞಾನಿಕ ಅರಿವಿನೊಂದಿಗೆ ಪರಿಶೀಲಿಸಬೇಕಾಗಿದೆ. ಈ ಸಮಸ್ಯೆಗೆ ಪರಿಹಾರ ಎನ್ನುವ ಪದ ಉಪಯೋಗಿಸುವುದಕ್ಕಿಂತ ಇದನ್ನು ನಿಭಾಯಿಸುವುದು ಹೇಗೆ ಎನ್ನುವತ್ತ ಗಮನಿಸೋಣ. ಏಕೆಂದರೆ ಜ್ವರವೋ ವೈರಲ್ ಫ್ಲೂನೋ ಬಂದ ತಕ್ಷಣ ಆಂಟಿಬಯೋಟಿಕ್ ಮಾತ್ರೆ ನುಂಗಿ ರೋಗ ನಿವಾರಿಸಿಕೊಂಡು ಬಿಡುವಷ್ಟು ಸರಳವಲ್ಲ ಇದು. ಸಮಸ್ಯೆಯನ್ನು ಮೊದಲು ಸರಿಯಾದ ಹದದಲ್ಲಿ ಅರ್ಥ ಮಾಡಿಕೊಂಡು ಅದನ್ನು ಮಕ್ಕಳಿಗೂ ಅರ್ಥ ಮಾಡಿಸಬೇಕಾಗುತ್ತದೆ. ಇದನ್ನು ಸೈಕಾಲಜಿಯಲ್ಲಿ ಎಂಪಥೆಟಿಕ್ ಎನ್ನುತ್ತಾರೆ. ಉದಾಹರಣೆಗೆ, ಹೊಸ ಶೂ ಹಾಕಿದಾಗ ಎಲ್ಲಿ ಅದು ಕಚ್ಚುತ್ತಿದೆ ಎನ್ನುವುದು ಹಾಕಿಕೊಂಡವರಿಗಷ್ಟೇ ಗೊತ್ತಾಗುವುದು. ಹಾಗೆ ಹದಿಹರೆಯದ ಒತ್ತಡಗಳನ್ನು ಅವರ ನೆಲೆಯಲ್ಲೇ ನಿಂತು ವಿವೇಚಿಸಬೇಕಾಗುತ್ತದೆ. ಮಕ್ಕಳ ಜೊತೆಯಲ್ಲಿ ರೀಲ್ಸ್ಗಳ ಬಗ್ಗೆ ಮೆಚ್ಚುಗೆಯ ಮಾತನಾಡಿ ಕ್ರಮೇಣ ಅವರು ನೋಡುವ ರೀಲ್ಸ್ ನೀವು ಒಮ್ಮೆ ನೋಡಿ ಮತ್ತು ಅದನ್ನು ಮೆಚ್ಚುತ್ತಲೇ ಅದರಲ್ಲಿರುವ ಭಾವನೆಗಳಿಗೆ ಪರ್ಯಾಯ ಭಾವನೆಗಳನ್ನು ನೀಡುತ್ತಾ ಸ್ನೇಹಿತರ ಹಾಗೆ ವಿಮರ್ಶೆ ಮಾಡಿ. ಉದಾಹರಣೆಗೆ ಮೇಲೆ ಹೇಳಿದಂತಹ ಒಂದೆರಡು ರೀಲ್ಸ್ ಗಮನಿಸಿ. ಅಮ್ಮನ ಹತ್ತಿರ ಮಗು ಗೆಳತಿಗೆ ಲವ್ you ಎಂದದ್ದಕ್ಕೆ ಏಟು ಕೊಟ್ಟೆ ಎಂದು ಹೇಳಿದಾಗ ನಗುತ್ತಾ ಮುದ್ದಾಡುವ ಬದಲು, ಮಗು ಕೋಪವೇಕೆ ಬಂತು, ಪ್ರೀತಿಸುವುದರಲ್ಲಿ ತಪ್ಪೇನಿದೆ, ಎಲ್ಲರೂ ಪರಸ್ಪರರನ್ನು ಪ್ರೀತಿಸಬೇಕಲ್ಲವೇ, ನಾನು ನಿಮ್ಮಪ್ಪ ನಿನ್ನನ್ನು ಪ್ರೀತಿಸುವ ಹಾಗೆ ನೀನು ಗೆಳೆಯ ಗೆಳತಿಯರನ್ನು ಪ್ರೀತಿಸು ಎಂದು. ಪ್ರೀತಿ ಎನ್ನುವ ಪದ ಹೆಣ್ಣು ಗಂಡಿನ ಲೈಂಗಿಕ ಮೂಲವೇ ಆಗಬೇಕಾಗಿಲ್ಲ. ಮನುಷ್ಯ ಪ್ರೀತಿ ವಿಶ್ವಪ್ರೀತಿ ಎನ್ನುವ ವಿಶಾಲ ಅರ್ಥದಲ್ಲೂ ಬಳಸಬಹುದು ಎನ್ನುವ ಸಂದೇಶವನ್ನು ಕೊಡಬೇಕಾಗುತ್ತದೆ. ಅದು ಚಿಕ್ಕ ಮಗು ಅದಕ್ಕರ್ಥವಾಗುತ್ತದೆಯೇ ಎನ್ನುವ ಚಿಂತೆಯ ಅಗತ್ಯವಿಲ್ಲ. ಇಂಥ ಮಾತುಗಳು ಪದೇ ಪದೇ ಕಿವಿಯ ಮೇಲೆ ಬೀಳುತ್ತಿದ್ದರೆ ಮೆದುಳಿನಾಳದಲ್ಲಿ ಅದು ದಾಖಲಾಗಿಯೇ ಇರುತ್ತದೆ. ಹೀಗೆ ಮಕ್ಕಳ ಭಾವನೆಗಳ ಸಮತೋಲನವನ್ನು ಹಿರಿಯರಲ್ಲದೆ ಯಾರು ಮಾಡಬೇಕು? ವಿದ್ಯೆಯ ಕಾರಣದಿಂದ ಬರುವ ಒತ್ತಡ ಮತ್ತು ಶರೀರದ ಕಾರಣದಿಂದ ಬರುವ ಒತ್ತಡವನ್ನು ಪೋಷಕರು ಮತ್ತು ಶಿಕ್ಷಕರು ಅರ್ಥ ಮಾಡಿಕೊಂಡರೆ ಸಾಕು. ಯಾವುದೋ ಒಂದು ವಿಧದಲ್ಲಿ ಮಕ್ಕಳಿಗೆ ನಿಮ್ಮಿಂದ ಸಾಂತ್ವನ ಸಿಕ್ಕಿಯೇ ತೀರುತ್ತದೆ. ನೀವದನ್ನು ಅರ್ಥ ಮಾಡಿಕೊಂಡಿದ್ದೀರಿ ಎನ್ನುವುದು ಅವರಿಗೂ ಗೊತ್ತಾಗಬೇಕು. ಆಗ ಅವರ ಮನಸ್ಸಿಗೆ ಎಷ್ಟೋ ಸಮಾಧಾನ ಸಿಕ್ಕುತ್ತದೆ. ಅವರ ಯೋಚನೆಯ ದಾರಿ ಸಾತ್ವಿಕ ರೀತಿಯದ್ದಾಗಿರುತ್ತದೆ. ಇದಕ್ಕೊಂದು ಉದಾಹರಣೆ ನೀಡುತ್ತೇನೆ. ಒಮ್ಮೆ ಒಂದು ಪ್ರೌಢಶಾಲೆಗೆ ಲೈಫ್ ಸ್ಕಿಲ್ ಕಲಿಸಲು ಹೋಗಿದ್ದೆ. ದೊಡ್ಡ ಹಾಲಿನಲ್ಲಿ ಎಡಭಾಗದಲ್ಲಿ ಗಂಡು ಮಕ್ಕಳು, ಬಲಭಾಗದಲ್ಲಿ ಹೆಣ್ಣು ಮಕ್ಕಳು ಕುಳಿತಿದ್ದರು. ಅವರೆಲ್ಲ ಪ್ರಾಥಮಿಕ ತರಗತಿಯಿಂದ ಅದೇ ಶಾಲೆಯಲ್ಲಿ ಕಲಿಯುತ್ತಿರುವುದು ತಿಳಿಯಿತು. ಮೊದಲ ಕ್ರಮವಾಗಿ ಒಂದಿಷ್ಟು ತಮಾಷೆಯಾದ ಪ್ರಶ್ನೋತ್ತರಗಳು ನಡೆದವು. ಮಕ್ಕಳು ಬಿಗುಮಾನ ಬಿಟ್ಟು ಮಾತನಾಡತೊಡಗಿದರು. ಆಗ, ನೀವೆಲ್ಲ ಇದೇ ಶಾಲೆಯಲ್ಲಿ ಬಾಲ್ಯದಿಂದಲೂ ಓದುತ್ತಿರುವುದರಿಂದ ಒಬ್ಬರಿಗೊಬ್ಬರ ಸುಪರಿಚಿತರಾಗಿದ್ದೀರಿ. ಹುಡುಗರಿಗೆ ನಿಮ್ಮ ಸಹಪಾಠಿಯೊಬ್ಬಳು ಎಂಥ ಸುಂದರಿ ಎಂದು, ಹುಡುಗಿಗೆ ನಿಮ್ಮ ಸ್ನೇಹಿತನೊಬ್ಬ ಎಂಥ ಚಂದದ ಹುಡುಗ ಎಂದು ಅನ್ನಿಸಿದ್ದಿದೆಯಾ? ಹಾಗನ್ನಿಸಿದರೆ ಕೈ ಎತ್ತಿ ಎಂದೆ. ಮಕ್ಕಳೆಲ್ಲ ತಲೆ ತಗ್ಗಿಸಿ ಕೈ ಕಟ್ಟಿಕೊಂಡು ಒಳಗೊಳಗೆ ನಗುತ್ತಾ ಕುಳಿತು ಬಿಟ್ಟರು. ಆಗ ನಾನು ಅಲ್ಲಿದ್ದ ಪ್ರಾಂಶುಪಾಲರಿಗೆ, ಮೇಡಮ್, ನಿಮ್ಮ ಶಾಲೆಯ ಮಕ್ಕಳು ಸಹಜವಾಗಿ ಬೆಳೆದಿಲ್ಲವೆನಿಸುತ್ತದೆ, ಇವರನ್ನು ನಿಮ್ಹಾನ್ಸ್ಗೆ ಕರೆದುಕೊಂಡು ಹೋಗೋಣವೇ ಎಂದು ತಮಾಷೆ ಮಾಡಿದೆ. ತಕ್ಷಣ ಎಲ್ಲರ ಕೈಗಳು ಮೇಲೆದ್ದವು. ಸದ್ಯ ಎಲ್ಲರೂ ನಾರ್ಮಲ್ ಆಗಿದ್ದೀರಿ, ಸಂತೋಷ. ಈಗ ಹೇಳಿ, ಹಾಗೆ ಅನ್ನಿಸಿದ ವಿಷಯವನ್ನು ನಿಮ್ಮ ತಂದೆ ತಾಯಿಯರ ಹತ್ತಿರ ಎಷ್ಟು ಜನ ಹೇಳಿಕೊಂಡಿದ್ದೀರಿ?
ಈಗ ಯಾವ ಕೈಯೂ ಮೇಲೇಳಲಿಲ್ಲ. ಹುಡುಗಿಯರಂತೂ ನೆಲದವರೆಗೆ ಬಾಗಿ ಕುಳಿತು ಬಿಟ್ರು. ಕೊನೆಯ ಸಾಲಿನ ಒಬ್ಬ ಹುಡುಗ ನಿಧಾನವಾಗಿ ಕೈ ಮೇಲೆತ್ತಿದ. ನನಗೆ ತುಂಬ ಖುಷಿಯಾಯಿತು. ತುಂಬ ಸಂತೋಷ ಮಗು, ಇಲ್ಲಿ ವೇದಿಕೆಗೆ ಬಾ, ನಿನ್ನನ್ನು ಇವರೆಲ್ಲ ನೋಡಲಿ ಎಂದು ಕರೆದು ಅವನ ಕೈಲಿ ಮೈಕ್ ಕೊಟ್ಟು, ನೀನು ಹಾಗೆ ಹೇಳಿದ್ದಕ್ಕೆ ನಿಮ್ಮಪ್ಪ ಅಮ್ಮ ಏನಂದ್ರು ಎಂದೆ. ಅವನಂದ, ನಮ್ಮಮ್ಮ ಸ್ಕೂಲಿಗೆ ಹೋಗೋದು ವಿದ್ಯೆ ಕಲಿಯೋಕ್ಕೆ, ಇಂಥ ಗಾಂಚಾಲಿ ಮಾಡೋಕ್ಕಲ್ಲ ಅಂತ ಬೈದರು. ಅಪ್ಪ ಮಾತ್ರ ಈ ವಯಸ್ಸಿನಲ್ಲಿ ಎಲ್ಲರಿಗೂ ಹೀಗೆ ಅನ್ನಿಸುತ್ತದೆ, ಅದು ತಪ್ಪಲ್ಲ ಮತ್ತು ಸಹಜ. ಆದರೆ ಅವಳನ್ನೇ ನೋಡುತ್ತಾ ಮಾತನಾಡಿಸಲು ಪ್ರಯತ್ನ ಪಡುತ್ತಾ ಇರಬೇಡ, ಇನ್ನು ಇದರ ಬಗ್ಗೆ ಸದಾ ಯೋಚಿಸಲೂ ಬೇಡ. ಮುಂದೆ ಇಂಥದ್ದಕ್ಕೆ ಕಾಲ ಬಂದೇ ಬರುತ್ತದೆ. ಈಗ ಓದಿ ವಿದ್ಯೆ ಗಳಿಸಬೇಕಾದ ಕಾಲ, ಅದರ ಕಡೆ ಗಮನ ಹರಿಸು ಎಂದರು ಎಂದ. ಎಲ್ಲರೂ ಚಪ್ಪಾಳೆ ತಟ್ಟಿ ಅವನನ್ನೂ ಅವನ ತಂದೆಯನ್ನೂ ಅಭಿನಂದಿಸಿದೆವು. ಇವತ್ತಿನ ಹದಿಹರೆಯದ ಮಕ್ಕಳಿಗೆ ಇಂಥ ಹೆತ್ತವರು ಮತ್ತು ಶಿಕ್ಷಕರು ಬೇಕಾಗಿದ್ದಾರೆ. ಇನ್ನು ಪೂರ್ತಿ ಬಲಿತಿಲ್ಲದ ಮೆದುಳಿಗೆ ಮೊದಲ ಒತ್ತಾಸೆಯ ಸಾಂತ್ವನ ಹೆತ್ತವರಿಂದಲೂ ನಂತರದ ಒತ್ತಾಸೆ ಶಿಕ್ಷಕರಿಂದಲೂ ಸಿಗಬೇಕಾಗಿದೆ. ಅತ್ಯಾಚಾರ ಮತ್ತು ಸಮಾಜ ಬಾಹಿರ ಕೆಲಸ ಮಾಡಿ ಕಾರಾಗೃಹ ಸೇರಿದವರ ಬಗ್ಗೆ ನಿಮ್ಹಾನ್ಸ್ ಅನೇಕ ಸಂಶೋಧನೆಗಳನ್ನು ಅಧ್ಯಯನಗಳನ್ನು ನಡೆಸಿದೆ. ಅವರೆಲ್ಲರ ಬಾಲ್ಯ ವಿಪರೀತ ಒತ್ತಡಗಳಿಂದಲೂ ಹಿತವಾದ ಸಾಂತ್ವನ ಹೇಳುವವರು ಇಲ್ಲದ ಅಭಾವದಿಂದಲೂ ಕೂಡಿತ್ತೆಂದು ಈ ವರದಿ ತಿಳಿಸುತ್ತದೆ. ಇವರಲ್ಲಿ ಬಡವರು ಶ್ರೀಮಂತರು ಎನ್ನುವ ತರತಮವಿಲ್ಲ. ಇಂಥ ಅದೃಷ್ಟಹೀನ ಬಾಲ್ಯ ಎಲ್ಲ ವರ್ಗದವರಲ್ಲೂ ಕಂಡುಬಂದಿದೆ ಎನ್ನುವುದು ಇಂದಿನ ಸಮಾಜದ ಸೋಲು. ಮಕ್ಕಳಿಗೆ ಹೆತ್ತವರಷ್ಟೇ ಅಲ್ಲ, ಸಮಾಜವು ತೊಟ್ಟಿಲಾಗಬೇಕು. ಆಗ ಸತ್ಪ್ರಜೆಗಳನ್ನು ಕಾಣಬಹುದು.
ಭರವಸೆಗೆ ಬಹಳಷ್ಟು ಜನರನ್ನ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋಗಳನ್ನ ಶೇರ್ ಮಾಡಿ ಮತ್ತು ನಿಮ್ಮ ಬಂಧು ಮಿತ್ರರ ಜೊತೆಗೆ ಹಂಚಿಕೊಳ್ಳಿ. ಕಮೆಂಟ್ ಮಾಡೋದನ್ನ ಮರಿಬೇಡಿ. ನಮಸ್ಕಾರ.